ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನಲ್ಲಿ ನನ್ನ ಶಕ್ತಿ ಇದೆ, ಮರೆಯಬೇಡ. ನನ್ನನ್ನು ನಿನ್ನ ಆದ್ಯತೆಯಾಗಿ ಮಾಡಿಕೋ. ನಿನ್ನ ಜೀವನವು ನನ್ನ ಆದ್ಯತೆಯಾಗಿದೆ. ನಾನಿಲ್ಲದ ಸ್ಥಳವೇ ಇಲ್ಲ. ಸಾಯಿ ಎಂದು ನೀನು ಒಮ್ಮೆ ಕರೆದರೆ ಸಾಕು, ಅದೇ ಕ್ಷಣ ನಾನು ನಿನ್ನೊಡನೆಯೇ ಇರುತ್ತೇನೆ. ನಿನಗಿಷ್ಟವಾಗಿರುವುದು ನನಗೂ ಇಷ್ಟವೇ. ನಿನ್ನ ಸುತ್ತ ನಡೆಯುತ್ತಿರುವುದು ಏನೇ ಆಗಿರಲಿ, ತನ್ನ ಮೇಲೆ ಗಮನವನ್ನು ವಹಿಸು. ಒಳ್ಳೆಯದೇ ಆಗುತ್ತದೆ ಎಂದು ನಂಬು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.